ರಾಮನ ಜನ್ಮಭೂಮಿ ಅಯೋಧ್ಯೆಯಲ್ಲಿ ಇವತ್ತು ಬಾಲರಾಮನ ಪ್ರಾಣ ಪ್ರತಿಷ್ಠಾಪನೆ ಆಗ್ತಾ ಇದೆ. ಅದರ ಜೊತೆಗೆ ಶ್ರೀರಾಮನ ಬಂಟ ಅಂಜನಾದ್ರಿಯಲ್ಲಿ ಕೂಡ ಇವತ್ತು ಏನಂದ್ರೆ ವಿಶೇಷವಾದ ಧಾರ್ಮಿಕ ಕಾರ್ಯಕ್ರಮ ನಡೀತಿರೋದು ನಾವು ದೃಶ್ಯಗಳು ನೋಡ್ತಿರೋದು. ಈಗ ನಾವು ಅಂಜನಾದ್ರಿ ಪರ್ವತದಲ್ಲಿ ಇರುವಂಥದ್ದು. ಆ ಏನು ಕೊಪ್ಪಳ ಜಿಲ್ಲೆಯ ಗಂಗಾವತಿ ತಾಲೂಕಿನ ಕಿಷ್ಕಿಂಧದಾದ ಅಂದರೆ ಆಂಜನೇಯ ಜನ್ಮಿಸಿದ ಸ್ಥಳ ಅಂಜನಾದ್ರಿಯಲ್ಲಿ ಇರುವಂಥದ್ದು. ಇವತ್ತು ಏನಂದ್ರೆ ಇಲ್ಲಿನ ಸ್ಥಳೀಯ ಶಾಸಕರಂತ ಜನಾರ್ದನ್ ರೆಡ್ಡಿ ಅವರು ಮುತುವರ್ಜಿ ವಹಿಸಿ ಇವತ್ತು ಬೇರೆ ಬೇರೆ ರಾಜ್ಯದಿಂದ ಮತ್ತು ಬೇರೆ ದೇಶದಿಂದ ವಿಶೇಷವಾದ ಹೂಗಳನ್ನು ತರಿಸುವ ಮೂಲಕ ಇದು ಅಂಜನಾದ್ರಿ ಪರ್ವತನ ವಿಶೇಷವಾದ ಹೂಗಳ ಮೂಲಕ ಅಲಂಕರಿಸುವಂಥದ್ದು. ಅದರ ಜೊತೆಗೆ ಅದ್ರ ಜೊತೆ ನೋಡ್ತಾ ಇರ್ಬೋದು, ಬಹಳಷ್ಟು ಭಕ್ತಾದಿಗಳು ಬೆಳಗಿನಿಂದ ಬಂದು ಆಂಜನಾದ್ರಿಯ ದರ್ಶನ ಪಡೆದಿದ್ದಾರೆ ಮತ್ತು ಹನುಮನ ದರ್ಶನ ಪಡೆದು ಇಲ್ಲಿಂದಲೇ ಶ್ರೀ ಜೈ ಶ್ರೀರಾಮ್ ಎನ್ನುವ ಮೂಲಕ ಶ್ರೀರಾಮನಿಗೆ ಜೈಘೋಷ ಹಾಕುವ ಮೂಲಕ ಇವತ್ತು ಭಕ್ತಿಯನ್ನು ಮೆರೆದಿದ್ದಾರೆ. ಸ್ವತಃ ನಮ್ಮ ಜೊತೆ ವಿದೇಶಿಗರು ಕೂಡ ಅಂದರೆ ವಿಶೇಷ ಅಲಂಕಾರವನ್ನು ಅವರನ್ನು ವಿದೇಶಿಗರು ಕೂಡ ಗಮನಿಸಿರುವಂಥದ್ದು. ಸ್ವತಃ ನಮ್ಮ ಜೊತೆ ವಿದೇಶಿಗರಿದ್ದಾರೆ, ಅವ್ರನ್ನೂ ಮಾತಾಡ್ಸ್ಕೊಂಡು ತಗೋಣ ಯಾವ ರೀತಿ ಅವ್ರಿಗೆ ಇಲ್ಲಿನ ಫೀಲ್ ಆಗ್ತಾ ಇದೆ. How do feel this temple?
Uh, yeah, we just arrived. It's it's very beautiful, and uh, yeah, we we wish uh, everyone a very uh, beautiful Hamina celebration.
How I feel here? I feel that um, I felt the spirit of the people here when I, we walked up here today, and people are in a very cheerful, celebrative mood.
Yes.
Um, so I can definitely feel the, the good spirit of the people here and the place. It's in such a serene place. And
Special flower decoration this temple, what you feel?
sorry, the special flower decor. I haven't gotten that much time to see, uh, to watch the um, flower decorations yet, but uh, it's beautiful, very, very beautiful. Yeah. Mm. <laughs>
ಇವಿಷ್ಟು ಏನಂದರೆ ಇಲ್ಲಿನ ವಿದೇಶಿಗರು ಮತ್ತು ಕೂಡ ತುಂಬ ನಮಗೆ ಇಲ್ಲಿನ ವಿಶೇಷವಾದಂಥ ಹೂಗಳ ಅಲಂಕಾರ ನಮಗೆ ಭಾಳಷ್ಟು ಖುಷಿ ತಂದೆ. ಅದರ ಜೊತೆಗೆ ಭಾಳಷ್ಟು ಗಮನ ಸೆಳೆತಿದೆ ದೇವಸ್ಥಾನ. ಆ ಕಾರಣಕ್ಕಾಗಿ ನಾವು ಕೂಡ ದರ್ಶನ ಪಡೋಕ್ಕೆ ಶ ಹನುಮನ ದರ್ಶನ ಪಡೋಕ್ಕೆ ಬಂದಿದ್ದೀವಿ ಅಂತೇಳಿ ಇಲ್ಲಿನ ವಿದೇಶಿಗರು. ಮತ್ತು ಏನೇ ಆಗಲಿ, ಇದೀಗ ವಿಶೇಷವಾದ ಫಲಪುಷ್ಪಗಳ ಅಲಂಕಾರದಿಂದ ಅಂಜನಾದ್ರಿ ಸಂಪೂರ್ಣವಾಗಿ ಕಂಗೊಳಿಸಿದೆ. ಅದರ ಜೊತೆಗೆ ಏನು ಸ್ವತಃ ಜನಾರ್ದನ್ ರೆಡ್ಡಿ ಅವರು ಮತ್ತು ಅದಕ್ಕೆ ಅವರ ಪತ್ನಿ ಸಮೇತ ದಂಪತಿಗಳು ಸಮೇತ ಇಲ್ಲಿ ಬೆಳಗ್ಗೆ ಒಂಬತ್ತು ಗಂಟೆಗಳ ಧಾರ್ಮಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿದ್ದಾರೆ. ಸ್ವತಃ ಒಂಬತ್ತು ಗಂಟೆ ನಂತರ ಹೋಮ ಹವನ ಸೇರಿದಂತೆ ಬಹಳಷ್ಟು ಧಾರ್ಮಿಕ ಕಾರ್ಯಕ್ರಮಗಳು ಇಲ್ಲಿ ಜರುಗ್ತಿರೋದಂತೂ. ಇದಿಷ್ಟು ಇಲ್ಲಿನ ಚಿತ್ರಣ ಅಂತ ಹೇಳ್ಬೋದು. ಕ್ಯಾಮ್ರಾ ಪರ್ಸನ್ ನಟೇಶ್ ಜೊತೆ ನಾಗರಾಜ, ಟಿ ಫನೀಸ್, ಕೊಪ್ಪಳ.